BJP ಅಭ್ಯರ್ಥಿ ಡಾಕ್ಟರ್ K. Sudhakar ಹೇಳಿಕೆ. ವಿಶ್ವನಾಥ್ ಅವರು ನಮ್ಮ ನಾಯಕರು, ಎಲ್ಲ ನಮ್ಮ ನಾಯಕರು ಒಟ್ಟಿಗೆ ಇದ್ದಾರೆ. ನಮ್ಮ ಎರಡು ಪಕ್ಷದ ನಾಯಕರು ಒಂದೇ ಕುಟುಂಬದ ಸದಸ್ಯರು. ಎರಡು ಪಕ್ಷದ ಒಗ್ಗಟ್ಟು ಹೆಚ್ಚಿಗೆ ಆಗಿದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನನ್ನ ಗೆಲುವು 100ಕ್ಕೆ 100 ಸತ್ಯ. ವಿಶ್ವನಾಥ್ ನಮ್ಮ ಸಹೋದರ ಸಮಾನರು. ಸಣ್ಣ ಪುಟ್ಟ ವಿಚಾರ ನಾವು ಬಗೆಹರಿಸಿಕೊಳ್ತೇವೆ. ಯಾರಿಂದ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ, ಭಗವಂತ ಇದ್ದಾನೆ. ವಿಶ್ವನಾಥ್ ಹೇಳಿಕೆಗೆ ಟಕ್ಕರ್ ಕೊಟ್ಟಿದ್ದಾರೆ ಸುಧಾಕರ್.
ಚೆನ್ನಾಗಾಗಿದೆ. ಇವತ್ತೆಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೇವನಹಳ್ಳಿ, ದೊಡ್ಡಬಳ್ಳಾಪುರ ಹಾಗೂ nelamangalaದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರ ಬಂಧುಗಳು, ಅದೇ ರೀತಿ JDSನ ಮುಖಂಡರು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರ ಬಂಧುಗಳು ಒಟ್ಟಿಗೆ ಸೇರಿ ಇವತ್ತು ಈ ಸಭೆ ಆಗಿದೆ. ಇದಕ್ಕೆ ವಿಶೇಷ ಅತಿಥಿಗಳಾಗಿ ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರು, ರಾಜ್ಯ ಜನತಾದಳದ ಯುವ ಘಟಕದ ಅಧ್ಯಕ್ಷರು ಕೂಡ ಇವತ್ತು ಬಂದು ಮೂರೂ ಸಭೆಗಳಲ್ಲಿ ಭಾಗಿಯಾಗಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ವಿಶ್ವಾಸವನ್ನು ಮೂಡಿಸಿದ್ದಾರೆ. ಇವತ್ತು ಹೊಸ ಹುರುಪು ಜನತಾದಳದ ಕಾರ್ಯಕರ್ತರಲ್ಲೂ ಬಂದಿದೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲೂ ಬಂದಿದೆ. ಹಾಗಾಗಿ ಇವತ್ತು ಎರಡೂ ಪಕ್ಷದ ಸದಸ್ಯರುಗಳು, ಕಾರ್ಯಕರ್ತರು ಒಂದೇ ಕುಟುಂಬದ ಸದಸ್ಯರ ರೀತಿಯಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡಬೇಕು ಅನ್ನುವಂಥ ಒಂದು ವಿಶ್ವಾಸ, ಒಂದು ಹುರುಪು, ಒಂದು ಹೊಸ ಉತ್ಸಾಹ ಇವತ್ತು ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ದಿನೇ ದಿನೇ ನಮ್ಮ ಎರಡೂ ಪಕ್ಷಗಳ ಒಗ್ಗಟ್ಟಾಗಲಿ, ಸಂಘಟನಾ ಸಾಮರ್ಥ್ಯ ಆಗಲಿ ಭಾಳ ಒಳ್ಳೆ ರೀತಿಯಲ್ಲಿ ಇವತ್ತು ಹೆಚ್ಚಿಗೆ ಆಗ್ತಾ ಇದೆ. ಯಾವುದೇ ನಮಗೆ ಅನುಮಾನ ಇಲ್ಲ. ಇವತ್ತು ಈ ಲೋಕಸಭಾ ಕ್ಷೇತ್ರ ಮತ್ತೆ BJP ಅಭ್ಯರ್ಥಿಯಾಗಿ ನನ್ನ ಗೆಲುವು 100ಕ್ಕೆ 100 ಅವಕಾಶಗಳು ಇದ್ದಾವೆ.
ಸರ್, ನಾಳೆ ಅಮಿತ್ ಶಾ ಬರ್ತಾ ಇದ್ದಾರೆ, ಯಾವ ರೀತಿ ಇದು?
ನಮ್ಮ ಕೇಂದ್ರ ಗೃಹ ಸಚಿವರು, ನಮ್ಮ ನಾಯಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾಜಿಯವರು ನಾಳೆ ರಾತ್ರಿ ಮತ್ತು ನಾಳಿದ್ದು ಇರ್ತಾರೆ ಅಂತ ಒಂದು ಸುದ್ದಿ ಬಂದಿದೆ. ಬಹುಶಃ ಪಕ್ಷದ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರಿಗೆ ವಿಶೇಷವಾಗಿ ಮಾಹಿತಿ, ಸಂಪೂರ್ಣ ಮಾಹಿತಿ ಇರುತ್ತೆ. ನಮಗೂ ಕೂಡ ಒಂದು ಸಭೆಗೆ ಆಹ್ವಾನ ಇದೆ. ನನಗೂ ಕೂಡ ನಾಳಿದ್ದು 2 ಸಭೆಗಳಿದ್ದಾವೆ. ಅದರಲ್ಲಿ ಒಂದು ಸಭೆಗೆ ನನಗೆ ಆಹ್ವಾನ ಇದೆ.
ಸರ್, ನಮ್ಮ
ಸರ್, Sudhakar ಅವರ ಹೆಸರು ಕೇಳಿದರೆ, Sudhakar ಅವರ ಹೆಸರು ಕೇಳಿ ಓಟ್ ಕೇಳಲ್ಲ, ಮೋದಿ ಅವರ ಹೆಸರು ಹೇಳಿ ಓಟ್ ಕೇಳ್ತೀವಿ. Sudhakar ಅವರ ಹೆಸರು ಕೇಳಿದ್ರೆ ಮೈನಸ್ ಆಗುತ್ತೆ.
ಈಗ ವಿಶ್ವನಾಥ್ರವ್ರ ಬಗ್ಗೆ ಪದೇ ಪದೇ ಯಾಕೆ ಪ್ರಶ್ನೆ ಕೇಳ್ತೀರಿ?
ಅಲ್ಲ, ಕ್ಷೇತ್ರದವ್ರನ್ನ ಖಳನಾಯಕರಂತೆ ಬಿಂಬಿಸ್ತಾ ಇದ್ದಾರೆ.
ಸರ್, ಈಗ ಎರಡೂ ಪಕ್ಷದ ಸಮನ್ವಯ ಸಭೆ ಮಾಡ್ತಿದ್ದೀರಾ, ನಿಮ್ಮಿಬ್ಬರಲ್ಲಿ ಸಮನ್ವಯ ಬರ್ತಾ ಇಲ್ಲ ಅಂತ.
ಅವರು ನಮ್ಮ ಸಹೋದರ ಸಮಾನರು, ನಮ್ಮ ಸ್ನೇಹಿತರು. ಸಣ್ಣ ಪುಟ್ಟ ಇರ್ತದೆ, ಅದೆಲ್ಲ ಬಗೆಹರಿಸ್ಕೊಳ್ತೀವಿ.
ಅಲ್ಲ, ಕ್ಷೇತ್ರದಲ್ಲಿ ಖಳನಾಯಕರು ಅಂತ ಬಿಂಬಿಸ್ತಾವ್ರೆ ಅಂತ ಹೇಳ್ತಾ ಇದ್ದಾರೆ.
ಈಗ ಅದನ್ನೆಲ್ಲ ಕೂಡ ಯಾವ ರೀತಿ ನಾಯಕ ಯಾರು ಅಂತೇಳಿ ರಾಜ್ಯದ ಜನರಿಗೆ ಗೊತ್ತಿದೆ.